Nayana Bhargava news ಮುಖ್ಯಾಂಶಗಳು. ಅಧಿವೇಶನದಲ್ಲಿ ಆಡಳಿತಾತ್ಮಕ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರಲಾಗುತ್ತದೆ. ವಿಧಾನ ಪರಿಷತ್ ಸದಸ್ಯ ಸುನಿಲ್ ಗೌಡ ಪಾಟೀಲ್. ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಸಭೆ. ವಾರ್ತೆಗಳ ವಿವರ. ಸ್ಥಳೀಯ ಸಂಸ್ಥೆಗಳಲ್ಲಿ ಆಡಳಿತಾತ್ಮಕವಾದ ಯಾವುದೇ ಸಮಸ್ಯೆ ಇದ್ದರೂ ನನ್ನ ಗಮನಕ್ಕೆ ತನ್ನಿ, ಅದನ್ನು ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಗಮನವನ್ನು ಸೆಳೆದು ಪರಿಹರಿಸಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಸುನಿಲ್ ಗೌಡ ಪಾಟೀಲ್ ಹೇಳಿದರು. ಸೋಮವಾರ ಮುದ್ದೇಬಿಹಾಳ್ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಆಡಳಿತಾತ್ಮಕ ಅಹವಾಲು ಸ್ವೀಕಾರ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಕೇರಳ ಮಾದರಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಗೌರವಧನ, ಉತ್ತರ ಪ್ರದೇಶ ಮಾದರಿಯಲ್ಲಿ ಜಲಜೀವನ ಯೋಜನೆಗೆ ಸರ್ಕಾರವೇ ಹಣ ಭರಿಸುವಂತೆ ಮಾಡಲಾಗಿದೆ. ಅಂತೆಯೇ ನಮ್ಮ ರಾಜ್ಯದ ಸದಸ್ಯರಿಗೆ ಎಲ್ಲ ಸೌಲಭ್ಯ ಕೊಡಿಸುವ ನಿಟ್ಟಿನಲ್ಲಿ ಹೋರಾಟ ನಿರಂತರವಾಗಿರುತ್ತದೆ. ನಿಮ್ಮ ಯಾವುದೇ ಆಡಳಿತಾತ್ಮಕ ಸಮಸ್ಯೆಗಳಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಲಿಖಿತ ರೂಪದಲ್ಲಿ ಬರೆದು ಕಳಿಸಿ, ಪರಿಹರಿಸುವುದಾಗಿ ಹೇಳಿದರು.
ಈ ಅಧಿವೇಶನಕ್ಕೆ ಮುನ್ನ ಎರಡೂ ಜಿಲ್ಲೆಯಲ್ಲಿ ನಾವು ಇದೊಂದು ಸದಸ್ಯರಿಗೆ ಭೇಟಿಯಾಗಿ ಅವ್ರ ಜೊತೆಗೆ ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಅಹವಾಲು ಸ್ವೀಕಾರ ಆಡಳಿತಾತ್ಮಕ ಅಂತ ಕ್ಲಿಯರ್ ಹೇಳಿ ನಾವು. ಯಾಕಂದ್ರೆ ಎಲ್ಲೇ ಯಾಕೋ ಎಂ ಎಲ್ ಸಿಗಳು ಯಾಕೆ ಬರೋದಿಲ್ಲ ಅಂದ್ರೆ ಸರ್, ಹೋದ ಕೂಡಲೇ ಐದು ಲಕ್ಷ ಕೊಡ್ರಿ, ಹತ್ತು ಲಕ್ಷ ಕೊಡ್ರಿ ಅಂತ ಅನುದಾನ ಕೊಡ್ ಕೇಳ್ತಾರ ಅಂತ ಹೇಳಿ ಎಂ ಎಲ್ ಸಿ ಅವ್ರು ಯಾರು ಬರಕ್ ಹೋಗಂಗಿಲ್ಲ. ಯಾಕಂದ್ರೆ ಎರಡು ವರ್ಷ ಆಯ್ತು ನಮ್ಗೆ ಅನುದಾನ ಬಂದಿಲ್ಲ. ಎಂ ಎಲ್ ಸಿ ಅವ್ರಿಗೆ ಏನ್ ಅನುದಾನ ಬರ್ಬೇಕಾಗಿತ್ತು ಬಂದಿಲ್ಲ. ಸೊ ಹಿಂಗಾಗಿ ನಮ್ಗೆ ಅಲ್ಲಿ ಹೋದ್ರೆ ಅನುದಾನ ಕೇಳ್ತಾರಪ್ಪ, ನಮ್ಮ ಅನುದಾನ ಬಂದಿಲ್ಲ ಹೆಂಗ ಅಂತ ಹೇಳಿ ತಪ್ಪಿಸ್ಕೊಂಡು ಅಡ್ಡಾಡಕ್ ಚಾಲೂ ಮಾಡ್ತಾರ. ಆದ್ರೆ ಅದಕ್ಕ ನಾ ಹೆಸರ ಬದಲಿ ಮಾಡ್ಬಿಟ್ಟಿಲ್ಲ, ಆಡಳಿತಾತ್ಮಕ ಅಂತ ಹೇಳಿ. ಅಂದ್ರೆ ನಿಮ್ ಸಮಸ್ಯೆಗಳು ಏನಿದ್ರ ಏನಾರ ಇದ್ರೆ ಅದನ್ನ ನಾವು ಇಲ್ಲಿ ಆ ಜಿಲ್ಲಾ ಮಟ್ಟದಾಗಿದ್ರೆ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಮತ್ತೆ ಕೆಲವೊಂದು ಸಿ ಅವ್ರ ಲೆವೆಲ್ ಆಗಿರ್ತಾವ, ಕೆಲವೊಂದು ಊರಾಗ ಫಿಫ್ಟೀನ್ ಫೈನಾನ್ಸ್ ಆಗ್ಲಿ ಈ ಕ್ರಿಯಾ ಯೋಜನೆ ಮಾಡೋದು ಏನ್ ನಾವು ಆ, ನೀವು ಇದು ಕೊಡ್ತಿರಲ್ಲ, ಆ ಪಂಚಾಯತಿ ಒಳಗೆ ಒಂದು ಕ್ರಿಯಾ ಯೋಜನೆ ಮಾಡಿಕೊಡ್ತೀರಿ, ಅವು ಸಿ ಒ ಅವ್ರ ಹಂತದಾಗ ಅವು ಏನೊಂದು ನರೇಗಾದು ನರೇಗಾದು ಅವು ಅಲ್ಲಿ ಆಗ್ತಾ ಇಲ್ಲ ಅನ್ನೋದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳಷ್ಟು ಕಡೆ ಕೇಳಿ ಬಂದಿದೆ. ಅಲ್ಲಿ ಅವ್ರು ರಿಜೆಕ್ಟ್ ಮಾಡಿಬಿಡ್ತಾರೆ, ನಾವು ಇಲ್ಲಿಂದ ಏನ್ ಕಳಿಸ್ತೀವಿ ಅಂತೇಳಿ ಅಂತವು ಇರ್ಬೋದು. ಅಥವಾ ಡಿ ಸಿ ಅವ್ರ ಲೆವೆಲ್ದಾಗ, ಅಥವಾ ಸರ್ ಹೇಳಿದ್ರಿ ಪಿ ಡಿ ಒ ಹಂತದಾಗ ಕೆಲವೊಂದು ಕೆಲಸಗಳು ನೀವು ಪಿ ಡಿ ಒ ಒಳಗೆ ಏನಾಗಿರ್ತದೆ, ಎರಡು ಮೂರು ಪಂಚಾಯತಿ ಚಾರ್ಜ್ ಕೊಟ್ಟಿರ್ತಾರೆ, ಒಂದೊಂದು ಪಂಚಾಯತಿಗೆ ಅವ್ರು ಬರಕ್ ಆಗ್ತಿರಂಗಿಲ್ಲ. ಅಥವಾ ಊರಾಗ ಏನಾಗಿರ್ತದ ಪಿ ಡಿ ಅವ್ರಿಗೆ ಮತ್ತೆ ಸದಸ್ಯರಿಗೆ ಹೊಂದಾಣಿಕೆ ಇರಂಗಿಲ್ಲ. ಇವ್ರು ಹೇಳಿದ ಅವ್ರು ರಿಜೆಕ್ಟ್ ಮಾಡ್ತಾರೆ, ಅವ್ರು ಹೇಳಿದ್ ಇವ್ರು ರಿಜೆಕ್ಟ್ ಮಾಡ್ತಾರೆ. ಇನ್ನು ಅನೇಕ ಸಮಸ್ಯೆಗಳಿರ್ತಾವ. ಮುಂದೆ ಕೆಲವೊಂದು ಸರ್ಕಾರ ಮಟ್ಟದಾಗ ಮಂತ್ರಿಗಳ ಗಮನ ತರುವಂತ ಕೆಲವು ಸಮಸ್ಯೆಗಳಿರ್ತಾವ, ಸರ್ಕಾರ ಮಟ್ಟದಾಗಿರ್ತಾವ. ಅವು ನಾವಿಬ್ರು ಸೇರಿ ಇವತ್ತ ಶಾಸಕರು ನಮ್ಮ ಅಸೆಂಬ್ಲಿಯಲ್ಲಿ, ನಾನು ಇವತ್ತು ಕೌನ್ಸಿಲಲ್ಲಿ ಅದನ್ನ ಸರ್ಕಾರ ಗಮನಕ್ಕೆ ತರಬೇಕು, ನಿಮ್ ಧ್ವನಿಯಾಗಿ ನಾವು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಮುಟ್ಸುವಂತ ಕೆಲಸ ನಾವು ಮಾಡ್ಬೇಕಂತೇಳಿ ನಾನು ಈ ಕಾರ್ಯಕ್ರಮ ಎರಡು ಜಿಲ್ಲೆಯಲ್ಲಿ ಬಿಜಾಪುರ ಮತ್ತು ಬಾಗಲಕೋಟೆ. ನೀವು ಫೋನ್ ಎತ್ತುದಿಲ್ಲ, ದಯಮಾಡಿ ಯಾರು ಫೋನ್ ಮಾಡಕ್ ಹೋಗ್ಬೇಡ. ನಿಮ್ಗೊಂದು ವಾಟ್ಸಪ್ ನಂಬರ್ ನಾನು ಕೊಡ್ತೇನೆ, ಅದು ಫೋನ್ ಮಾಡಿದ್ರೆ ಹತ್ತುದಿಲ್ಲ ಅದು. ಅದಕ್ಕೆ ನಿಮ್ಮ ಸಮಸ್ಯೆಗಳನ್ನು ಲಿಖಿತ ಲಿಖಿತ ಯಾಕಂದ್ರೆ ನೀವು ಹೊರಗೆ ನೀವು ಮೈಕ್ನಾಗ ಹೇಳ್ಬಿಡ್ತೀರಿ, ನಾವು ಕೇಳ್ತೀವಿ ಮತ್ತೆ ನಾಳೆ ಮರ್ತು ಬಿಡ್ತೇವೆ. ಈಗ ಅಥವಾ ಈಗ ಇಂಡಿ ಒಳಗೆ ಹೋಗಿದ್ದೆ ನಾನು, ಅಲ್ಲಿ ಕಾರ್ಯಕ್ರಮ ಮಾಡಿದೆ, ಅಲ್ಲಿ ಒಂದು ಐವತ್ತು ಹೇಳಿದ್ರಂದ್ರೆ ಇಲ್ಲಿ ಬರೋದ್ರಾಗ ಅವ್ನು ಮರ್ತು ಬಿಟ್ಟಿರ್ತೀನಿ. ಸೊ ಅದಕ್ಕೆ ಲಿಖಿತ ಕೊಟ್ರೆ, ತಮ್ಮ ಹೆಸರು ನಂಬರ್ ಬರೆದು ಕೊಟ್ಟು ನಮ್ಗೆ ಲಿಖಿತ ಕೊಟ್ರೆ ಸಂಬಂಧಪಟ್ಟ ಅಧಿಕಾರಿಗಳು, ಕೆಲವೊಂದು ಶಾಸಕರು ನಾವು ಚರ್ಚೆ ಮಾಡಿ ಅವ್ರ ಗಮನಕ್ಕೆ ತಂದು ಅವ್ರ ಮಾರ್ಗದರ್ಶನದಾಗ ನಾವು ಅದನ್ನ ಬಗೆಹರಿಸುವಂತ ಕೆಲಸ. ಕೆಲವೊಂದು ಡಿ ಸಿ ಅವ್ರ ಲೆವೆಲ್ದಾಗ ಇರ್ತಾವ, ಕೆಲವೊಂದು ಬೆಂಗಳೂರು ಲೆವೆಲ್ದಾಗ ಇರ್ತಾವ, ಅವ್ನು ಯಾವ ಮಟ್ಟದಾಗ ಅದಾವ ಅದನ್ನ ಅವ್ರಿಗೆ ಒಂದು ಪತ್ರ ಬರೆದು ಅದನ್ನ ಸಮಸ್ಯೆಯನ್ನು ಬಗೆಹರಿಸುವಂತ ಕೆಲಸ ನಾವು ಮಾಡ್ತೇವೆ.
ಕೆಎಸ್ಡಿ ನಿಗಮ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಹತ್ತೊಂಬತ್ತು ನೂರ ಎಪ್ಪತ್ಮೂರು ಎಪ್ಪತ್ನಾಲ್ಕರಲ್ಲಿ ಸಂವಿಧಾನ ತಿದ್ದುಪಡಿಯ ನಂತರ ಪಂಚಾಯತ್ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ವಹಿಸಿಕೊಳ್ಳುವಂತೆ ಮಾಡಿದ್ದು ಅಂದಿನ ಪ್ರಧಾನಿ ದಿವಂಗತ ರಾಜೀವ್ ಗಾಂಧೀಜಿ. ಇಂದಿಗೂ ಜನರಿಗೆ ಮಾಹಿತಿಯ ಕೊರತೆ ಇದೆ. ಪಂಚಾಯಿತಿ ಮಟ್ಟದ ಯಾವುದೇ ಮೂಲಭೂತ ಸಮಸ್ಯೆಗಳು ಇದ್ದರೆ ಅದನ್ನ ಪಿಡಿಒ ಅಥವಾ ಅಧ್ಯಕ್ಷರ ಗಮನಕ್ಕೆ ತರಬೇಕು. ಅದಕ್ಕೂ ನಮಗೆ ಫೋನ್ ಮಾಡಿ ಕೇಳ್ತಾರೆ. ನಾವು ಪಿಡಿಒ ಅವರಿಗೆ ಫೋನ್ ಮಾಡಬೇಕು. ಪಿಡಿಒಗಳು ಮೂರು ನಂಬರನ್ನ ಇಟ್ಟಿದ್ದಾರೆ. ಯಾವ ನಂಬರ್ಗೆ ಸಿಗುತ್ತಾರೆ ತಿಳಿಯುವುದಿಲ್ಲ. ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಪಂಚಾಯಿತಿ ಪ್ರಪಂಚ ಪುಸ್ತಕವನ್ನ ತರಿಸಿಕೊಂಡು ಓದಿ ಅದರಲ್ಲಿಯ ಸಂಪೂರ್ಣ ಮಾಹಿತಿ ಯಾವ ರೀತಿಯ ಅಧಿಕಾರ ಮಾಡಬೇಕು, ಇಲಾಖಾವಾರು ಸೌಲಭ್ಯಗಳನ್ನು ಹೇಗೆ ಪಡೆಯಬೇಕು ಎಂಬುದಿದೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸಾಮಾನ್ಯ ಸಭೆ ಕಡ್ಡಾಯವಾಗಿ ಮಾಡಬೇಕು. ಮಾಡದೇ ಇದ್ದರೆ ಪಿಡಿಒ ಅವರು ಅವರಿಗೆ ಒಂದು ಸಾವಿರ ರೂಪಾಯಿ ವಸೂಲಿ ಮಾಡಬಹುದು ಎಂದರು.
ನಿಮ್ ಪಂಚಾಯತ್ ಇದೆಯಪ್ಪ, ಯಾಕೆ ನೀವು ಕುಡಿಯಕ್ಕೆ ನೀರಿಲ್ಲ ಅಂದ್ರೆ ಪಿ ಡಿ ಒ ಮಾತಾಡಪ್ಪ, ಅಧ್ಯಕ್ಷಗೆ ಮಾತಾಡು. ರಾತ್ರಿ ಹತ್ತು ಗಂಟೆಗೆ ನಾನು ಸ್ವಲ್ಪ ವಿಶ್ರಾಂತಿ ತಗೊಂಡ್ಕೊಂಡು ಈಗ ಫೋನ್ ಮಾಡ್ತೀನಿ ನಾನು. ಏ ನೀವು ಹಗಲ ಎಲ್ಲಿ ಸಿಗ್ತೀರಿ ನಮಗೆ ಅಂದ್ರೆ ವ್ಯವಸ್ಥೆಯ ಬಗ್ಗೆ ಸರಿಯಾದ ಮಾಹಿತಿ ಜನಕ್ಕಿಲ್ಲ ಅನ್ನೋದಕ್ಕೆ ಹೇಳ್ತೀನಿ ನಾನು. ಅದೇ ರೀತಿಯಾಗಿ ಊರಿನ ಸ್ವಚ್ಛತೆ ಬಗ್ಗೆ, ದಾರಿ ದೀಪಗಳನ್ನು ಹಾಕುವ ಬಗ್ಗೆ, ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಇವೆಲ್ಲ ಅಧಿಕಾರ ಪಂಚಾಯಿತಿಯ ವ್ಯಾಪ್ತಿಗೆ ಸೀಮಿತವಾಗಿರ್ತಕ್ಕಂಥದ್ದಾದಾಗೂ ಕೂಡ ಎಷ್ಟೋ ಜನ ಅದನ್ನ ಬಂದು ಶಾಸಕರನ್ನಾಗಿ ನಿಮ್ಮನ್ನ ಆರಿಸಿ ಕಳಿಸಿವ್ರಿ, ವೋಟ್ ಹಾಕಿವ್ರಿ, ನೀವೇನ್ ಮಾಡ್ತೀರಿ ಹಂಗಾರೆ, ನಮಗೊಂದು ಲೈಟ್ ಹಾಕಕ್ಕಾಗೋದಿಲ್ಲ, ಒಂದು ಬಲ್ಬ್ ಹಾಕಕ್ಕಾಗೋದಿಲ್ಲ ಅಂತ. ಪಂಚಾಯತಿ ಅಧ್ಯಕ್ಷ ಅದ ಪಿ ಡಿ ಒ ಕರೆದು ಮಾತಾಡಿದ್ರೆ ಹಾಕಿಸ್ಲಿಕ್ಕೆ ಸಾಧ್ಯ. ನಾನು ಬೆಂಗಳೂರಿಂದ ಫೋನ್ ಮಾಡ್ಬೇಕು, ಇಲ್ಲ ದಿಲ್ಲಿಯಿಂದ ಫೋನ್ ಮಾಡ್ಬೇಕು, ಯಾವ ಊರಾಗ ಅಲ್ಲಿಂದ ಮತ್ತೆ ಅವನಿಗೆ ಪಿ ಡಿ ಒ ಫೋನ್ ಮಾಡ್ಬೇಕು, ನನ್ನ ನಂಬರ್ ತಗೋಬೇಕು, ನಮ್ಮ ಪಿ ಎ ಕೇಳಿ. ಯಾಕಂದ್ರೆ ಪಿ ಡಿ ಒ ನಂಬರ್ ಮೂರ್ ಮೂರು ಇಟ್ಟಾರ. ಪಿ ಡಿ ಒಗಳು ಎಲ್ಲಿದ್ರಿ? ಕೈ ಎತ್ತರಪ್ಪ, ಎಷ್ಟು ಮಂದಿ ಪಿ ಡಿ ಒಗಳಿದ್ರಿ ಇಲ್ಲಿ? ಅವರು ಫೋನ್ ನಂಬರ್ ಮೂರ್ ಮೂರು ಇಟ್ಟಾರ, ಯಾವ ನಂಬರ್ ಮೇಲೆ ಯಾವಾಗ ಸಿಗ್ತಾರೆ ನಮ್ಗೆ ಗೊತ್ತಿಲ್ಲ.
ನೀವು ಅಧ್ಯಕ್ಷರ ಕೈಯಾಗ ದಿವಸ ಸಿಗ್ತಾರೆ, ಆ ಕೆಲಸ ನಮಗೆ ಹೇಳ್ತೀರಿ. ಬೆಂಗಳೂರಾಗ ಇದ್ದಾಗ, ದಿಲ್ಲಿಯಾಗಿದ್ದಾಗ ಫೋನ್ ಮಾಡಿ ಹೇಳ್ತಾರೆ, ಏನ್ರಿ ಏನ್ ಮಾಡ್ತೀರಿ ನೀವು ಅಂತ. ನಾವೇನ್ ಮಾಡ್ಬೇಕಪ್ಪ, ನಾವೇನ್ ಮಾಡ್ಬೇಕು? ಅದೇ ಅವಾಗ ಪಿ ಡಿ ಒಗೆ ಹೇಳ್ಬೇಕು. ಅದಕ್ಕೆ ಹೆಚ್ಚು ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದು, ಅದನ್ನ ಅಲ್ಲಗಳಿತಕ್ಕಂಥದ್ದಲ್ಲ. ಇಗ್ನೋರೆನ್ಸ್ ಅಂತಂದ್ರೆ ನನಗೇನು ಗೊತ್ತಿಲ್ಲ ಅಂತ ಅನ್ನೋದು, ಅದು ಏನಪ್ಪಾ ಅಂತಂದ್ರೆ ಒಂದು ಆ ಏನು ಜಾರ್ಕೊಳ್ಳೋ ನೆಪ ಅಲ್ಲ, ಜಾರ್ಕೊಳ್ಳುವಂತ ನೆಪ ಅಲ್ಲ. ನನಗೆ ಗೊತ್ತಿಲ್ಲ ಎಷ್ಟು ಮಂದಿ ಕಡೆ ಇದೆ ಈ ಪುಸ್ತಕ, ನನಗಂತೂ ಗೊತ್ತಿಲ್ಲ. ಸದಸ್ಯರ ಕಡೆ ಎಷ್ಟು ಮಂದಿ ಕಡೆ ಇದೆ ಗೊತ್ತಿಲ್ಲ ಈ ಪುಸ್ತಕ. ದಯವಿಟ್ಟು ಈ ಪುಸ್ತಕವನ್ನು ಪಡಿತಕ್ಕಂಥದ್ದಾಗಿ. ಇದರಲ್ಲಿ ಎಳೆ ಎಳೆಯಾಗಿ ನಿಮ್ಮ ಅಧಿಕಾರ ಏನನ್ನೋದು ಇದೆ. ಯಾವ ಮಟ್ಟಕ್ಕೆ ಅಧಿಕಾರ ಇದೆ ಅಂದ್ರೆ, ಯಾವ ರೀತಿಯಾಗಿ ನಾವು ಕೆ ಡಿ ಪಿ ಮಾಡ್ತೀವಿ, ತಾಲೂಕಾ ಮಟ್ಟದಲ್ಲಿ ಕೆ ಡಿ ಪಿ ನಾವು ಮಾಡ್ತೀವಿ, ಜಿಲ್ಲಾ ಮಟ್ಟದಲ್ಲಿ ಕೆ ಡಿ ಪಿ ಮಂತ್ರಿಗಳು ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಇಲಾಖೆಯ ಆಗ್ತಕ್ಕಂಥ ಅಭಿವೃದ್ಧಿ ಬಗ್ಗೆ, ಪ್ರೋಗ್ರೆಸ್ಸಿನ ಬಗ್ಗೆ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಮಾಹಿತಿಯನ್ನ ಪಡಿತಕ್ಕಂಥದ್ದು. ನೀವು ಸಾಮಾನ್ಯ ಸಭೆಗಳನ್ನ ಮೇಲಿಂದ ಮೇಲೆ ಮಾಡುದಾತಂದ್ರೆ, ತಿಂಗಳಿಗೊಮ್ಮೆ ಸಾಮಾನ್ಯ ಸಭೆಗಳನ್ನ ಮಾಡಿದ್ರೆ ನಿಮಗಿರುವಂತ ಅಧಿಕಾರ ಅದು. ನೀವು ಮಾಡಿದಾಗ ನಿಮಗೆ ಏನ್ ತಪ್ಪಾಗ್ತಾ ಇದೆ, ಎಲ್ಲಿ ತಪ್ಪಾಗ್ತಾ ಇದೆ, ನಾವ್ ಏನ್ ಸರಿಪಡಿಸ್ಬೇಕು ಅನ್ನೋದ್ರ ಮಾಹಿತಿ ನಿಮಗೆ ಸಿಗ್ತದೆ.
ಇಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಗೌಂಟನ್ ಜಾಗೆ ಎನ್ನುವುದೇ ಇಲ್ಲ, ಎಲ್ಲ ಮಾಯೆ ಆಗಿವೆ. ಅದನ್ನ ಬಡವರು ಯಾರೂ ಮಾಯೆ ಮಾಡಿಲ್ಲ, ಶ್ರೀಮಂತರು ಮಾಡಿದ್ದಾರೆ. ಗೌಂಟನ್ ಜಾಗೆಯಲ್ಲಿ ವಾಣಿಜ್ಯ ಮಳಿಗೆ ಮೂಲಕ ಸಂಪನ್ಮೂಲ ಹೆಚ್ಚಿಸಿಕೊಳ್ಳಬೇಕು. ಮನೆ ಹಂಚಿಕೆ ಸೇರಿದಂತೆ ಯಾವುದೇ ಸೌಲಭ್ಯ ಬಂದರೂ ಮೊದಲ ಆದ್ಯತೆ ಬಡವರಿಗೆ ನೀಡಬೇಕು. ಸರ್ಕಾರದ ಯಾವುದೇ ಯೋಜನೆ ಜಾರಿ ಮಾಡಿದರೂ ಅದರ ಹಣ ಸಾರ್ವಜನಿಕರ ದುಡ್ಡಿನಿಂದ ಬಂದಿದೆ ಎಂಬುದನ್ನು ಯಾರೂ ಮರೆಯಬಾರದು ಎಂದು ಶಾಸಕರು ಈ ವೇಳೆ ಕಿವಿಮಾತನ್ನ ಹೇಳಿದರು.
ಗಾಂವ್ಟಾಣ ಅನ್ನೋದೇ ಸಿಗ್ತಾ ಇಲ್ಲ, ಎಲ್ಲ ಮಾಯ ಆಗ್ಬಿಟ್ಟಿದೆ. ಬಡವರು ಮಾಯ ಮಾಡಿಲ್ಲ ಗಾಂವ್ಟಾಣ ಜಾಗ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಯಾವ ಬಡವರು ಮಾಯ ಮಾಡಿಲ್ಲ, ನಮ್ಮಂತ ಶ್ರೀಮಂತರೇ ಮಾಯ ಮಾಡಿದ್ವಿ ಗೌಂಟಾಣ ಜಾಗ. ಇವತ್ತು ಗೌಂಟಾಣ ಜನ ಸಿಗುವುದಿಲ್ಲ. ಅವರ ಅರ್ಹತೆ ಇರ್ಲಾರ್ದವ್ರಿಗೆ ಠರಾವ್ ಮಾಡಿ ಕೊಡ್ತಕ್ಕಂಥದ್ದಾಗಲಿ, ಸಂಪನ್ಮೂಲಗಳನ್ನ ನೀವು ಕ್ರೋಢೀಕರಿಸ ಬದಲಾಗಿ ಅದನ್ನ ಲಿಕ್ವಿಡೇಟ್ ಮಾಡ್ಕೊಂತ ಹೋದ್ರೆ ನಾಳೆ ದಿವಸ ನಿಮ್ಮ ಪಂಚಾಯತಿಗಳು ಬಡವಾಗ್ತಾ ಹೋಗ್ತವೆ. ಆಯಕಟ್ಟಿನ ಜಾಗಗಳಿರ್ತಾವ ಹಳ್ಳಿಯಲ್ಲಿ, ಅದನ್ನ ಮಳಿಗೆಗಳನ್ನ ಕಟ್ಟಿ ವಾಣಿಜ್ಯ ಮಳಿಗೆಗಳನ್ನ ಪರಿವರ್ತನೆ ಮಾಡಿ ಸಂಪನ್ಮೂಲಗಳನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಆಯಕಟ್ಟಿನ ಜಾಗಗಳು ಯಾವ ಉಳಿದೇ ಇಲ್ಲ, ಯಾವ ಉಳಿದಿಲ್ಲ. ನಿಮ್ಮದೇ ಆದಂತ ಸರ್ಕಾರ ಇದು. ಅದಕ್ಕೆ ಇದನ್ನ ದಯವಿಟ್ಟು ನಾನು ಹೇಳ್ತೇನೆ, ನೂರ ಐವತ್ತಿದ್ರೆ ಎರಡು ನೂರ ಆಗ್ಬೇಕಲ್ಲ.
ಹೌದಿಲ್ರಿ? ಡೋರ್ ನಾವು ಎಣಿಸಿದ್ರೆ ಅಷ್ಟಾಗ್ಬೇಕು. ಮತ್ತೆ ಅವ್ರು ಯಾಕೆ ಅಷ್ಟೇ ಉಳ್ದವು? ಭಾಳ ಅಂದ್ರೆ ಒಂದು ಐದು ಪೈಸೆ ಹೆಚ್ಚಾಗಿರ್ಬೋದು, ಐದು ಪೈಸೆ ಹತ್ತು ಪೈಸೆ ಹೆಚ್ಚಾಗಿರ್ಬೋದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಮನೆ ಕೊಡ್ತಕ್ಕಂಥದ್ದು ಸರ್ಕಾರ ಒಂದು ಒಳ್ಳೆ ಉದ್ದೇಶದಿಂದ ಕೊಡ್ತಾ ಇದೆ. ಯಾವ ಬಡವ ಕೂಡ, ಇದು ಬಂಗಾರಪ್ಪನವರು ಪ್ರಾರಂಭ ಮಾಡಿದಂತ ಕಾರ್ಯಕ್ರಮ, ಇದನ್ನ ನೆನ್ಪಿಟ್ಟುಕೊಳ್ಳಿ. ಮೊದಲು ಕೊಟ್ಟರು ಜನತಾ ಮನೆ ಅಂತೇಳಿ, ಆ ಹಿಂದಿನ ಜನತಾ ಸರ್ಕಾರದಲ್ಲಿ ಕೊಟ್ಟರು. ಅದಾದ ನಂತರ ಬಂಗಾರಪ್ಪ ಅವರು ಬಂದ ಮೇಲೆ ಆಸರೆ ಅಂತ ಹೆಸರು ಕೊಟ್ಟರು. ಇದಕ್ಕೆ ಬಂಗಾರಪ್ಪ ಅವರು ಬಂದ ಮೇಲೆ ಆಸರೆ ಅಂತ ಹೆಸರು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮನೆ ಕೊಡಬೇಕು, ಯಾವ ಬಡವ ಕೂಡ ತಲೆ ಮೇಲೆ ಛತ್ತಿರ್ಲಾರ್ದನೆ ಜೀವನ ಮಾಡಬಾರ್ದು ಈ ರಾಜ್ಯದಲ್ಲಿ, ಇದು ನಮ್ಮಷ್ಟು ಆ ಸೋಮಾರಿ ಆಡಳಿತ ಮಾಡೋರು ಯಾರು ಇಲ್ಲ ಅಂತ ತೋರಿಸ್ಕೊಡ್ತೀವಿ ಅಂತ ಹೇಳಿ ಅವರು ಈ ಕಾರ್ಯಕ್ರಮವನ್ನ ಲಾಗು ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹುತೇಕ ನನಗನ್ಸುತ್ತೆ ನಲವತ್ತು ಸಾವಿರ ಮನೆಗಳು ಇಲ್ಲಿ ಸಿ ಆಗಿರ್ಬೋದು. ಆ ಸಂಖ್ಯೆ ತಗೊಂಡ್ರೆ ನೈನ್ಟೀನ್ ನೈನ್ಟಿ ಟೂ ಇಂದ ತಗೊಂಡ್ರೆ ಅಂದಾಜು ಅಬೌಟ್ ಫಾರ್ಟಿ ಥೌಸಂಡ್ ಹೌಸಸ್ ಕೊಟ್ಟರು, ನಲವತ್ತು ಸಾವಿರ ಮನೆಗಳು. ಅದಕ್ಕೆ ಕೈ ಮುಗಿದು ನಿಮ್ಮಲ್ಲಿ ಕೇಳ್ಕೊಂತೇನೆ, ಈ ನಿಯಮ ನಮ್ಮ ನಾವೇನಾದ್ರು ಯಾರು ಒತ್ತಾಯ ಒತ್ತಾಯ ಮಾಡಂಗಿಲ್ಲ. ಇವನಿಗೆ ಮನಿ ಕೊಡಿ ಅವನಿಗೆ ಮನಿ ಕೊಡಿ ಅಂತ ನಾವೇನಾದ್ರು ಹೇಳಿವೇನ್ರಿ? ಯಾರದ್ರ ಮೇಲೆ ಹೇಳಿವೇನ್ರಿ? ಈ ಕೆಲಸ ಮಾಡಕ್ ಹೋಗ್ಬೇಡ. ಮುನ್ಸಿಪಾಲ್ಟಿ ಆಗಲಿ ಪಂಚಾಯತಿ ಆಗಲಿ ದಯವಿಟ್ಟು ಈ ಕೆಲಸ ಮಾಡಕ್ ಹೋಗ್ಬೇಡ. ಬಡವರು ಏನಿರ್ತಾರೆ ಅವರಿಗೆ ಆದ್ಯತೆ ಕೊಡ್ಲೇಬೇಕು. ಯಾವುದೇ ಕಾರ್ಯಕ್ರಮ ಆದ್ರೂ ಅದು ಆದ್ಯತೆ ಸಿಗಬೇಕು. ಮಾಡ್ರಿ ಮತ್ತು ನಿಯಮ ಅನುಸಾರ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ರಿ. ಯಾವುದೇ ಕಾರ್ಯಕ್ರಮವನ್ನು ತಮಗೆ ಕೊಟ್ರೆ ಇದು ಸಾರ್ವಜನಿಕರ ದುಡ್ಡಿನಿಂದ ಸರ್ಕಾರ ಮಾಡುವಂತ ಯೋಜನೆ ಅನ್ನೋದು ಯಾರು ಕೂಡ ಮರೀತಕ್ಕಂಥದ್ದಲ್ಲ ಅನ್ನುವಂಥದ್ದು ಒತ್ತಿ ಒತ್ತಿ ಈ ಮಾತನ್ನು ಹೇಳ್ತೇನೆ. ಯಾಕಪ್ಪ ಅಂತಂದ್ರೆ ಇದು it's a public money we are spending, we are not spending our own money. ನಮ್ಮ ಸ್ವಂತ ದುಡ್ಡನ್ನು ನಾವು ಖರ್ಚು ಮಾಡ್ತಾ ಇಲ್ಲ, ಇದು ಸಾರ್ವಜನಿಕರ ಹಣವನ್ನು ನಾವು ಖರ್ಚು ಮಾಡ್ತಾ ಇದ್ದೀವಿ. ಮನೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಎನ್ ಆರ್ ಇ ಜಿ ಕಾರ್ಯಕ್ರಮಗಳಾಗಿರ್ಬೋದು, ಕನ್ವರ್ಷನ್ ಅಲ್ಲಿ ತಗೊಳ್ಳುವಂತ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ನಾವು ಒಂದು ಸರ್ಕಾರದ ದುಡ್ಡನ್ನ ಖರ್ಚು ಮಾಡಬೇಕಾದ್ರೆ ಸಾರ್ವಜನಿಕರ ದುಡ್ಡು ಅನ್ನೋದನ್ನ ತಿಳ್ಕೊಂಡು ನಾವು ಖರ್ಚು ಮಾಡ್ತಕ್ಕಂಥದ್ದಾಗಿ.
ವಿವಿಧ ಗ್ರಾಮ ಪಂಚಾಯಿತಿ ಸೇರಿದಂತೆ ಪುರಸಭೆಯ ಸದಸ್ಯರು ವಿಧಾನ ಪರಿಷತ್ ಸದಸ್ಯ ಸುನಿಲ್ ಗೌಡ ಪಾಟೀಲ್ ಅವರಿಗೆ ಸಲ್ಲಿಸಿದರು. ಈ ವೇಳೆ ತಾಳಿಕೋಟೆಯ ಪುರಸಭೆಯ ಸದಸ್ಯರು ಸಭೆಯಲ್ಲಿ ಕೇವಲ ಗ್ರಾಮ ಪಂಚಾಯಿತಿ ಸದಸ್ಯರ ಸಮಸ್ಯೆ ಬಗ್ಗೆ ಚರ್ಚಿಸುತ್ತಿದ್ದೀರಿ, ಆದರೆ ಪುರಸಭೆ ಸದಸ್ಯರ ಅಧ್ಯಕ್ಷರ ಸಮಸ್ಯವನ್ನ ಸಮಸ್ಯೆ ಕೇಳಿಲ್ಲವೆಂದು ಸುನಿಲ್ ಗೌಡರಿಗೆ ಕೇಳಿದಾಗ ಮಧ್ಯೆ ಪ್ರವೇಶಿಸಿದ ಶಾಸಕ ನಾಡಗೌಡರು ಪುರಸಭೆ ಸೇರಿದಂತೆ ಎಲ್ಲರ ಸಮಸ್ಯೆಗಳನ್ನು ಸಹ ಅಧಿವೇಶನದಲ್ಲಿ ಚರ್ಚಿಸಲಾಗುತ್ತಿದೆ ಎಂದು ಪರಿಸ್ಥಿತಿಯನ್ನ ತಿಳಿಗೊಳಿಸಿದರು.
ಪುರಸಭೆಗೆ ಸಂಬಂಧಪಟ್ಟಂತ ವಿಷಯ ಏನು ಚರ್ಚೆ ಮಾಡಲಿಲ್ಲ. ಇವತ್ತ ಹಿಂದೆ ಎಮ್ ಎಲ್ ಸಿ ಇದ್ದಾಗ ಗೌರವಧನ ಮುನ್ನೂರು ರೂಪಾಯಿ ಇದ್ದಿತ್ತು, ಹನ್ನೆರಡು ರೂಪಾಯಿ ಗೌರವಧನ ಮಾಡಿದ್ರು. ಅವಾಗ ಎಲೆಕ್ಷನ್ ಇನ್ನೂವರೆಗೆ ಇದು ಮಾಡಿಲ್ಲ. ಈ ವಿಷಯ ಬಗ್ಗೆ ನೀವು ಒಂದು ವಿಷಯ ಪ್ರಸ್ತಾಪ ಮಾಡಲಿಲ್ಲ. ಬರೀ ಪಂಚಾಯತಿ ಸದಸ್ಯರು, ಜೆಡ್ ಪಿ ಸದಸ್ಯರ ಬಗ್ಗೆ ಇಷ್ಟೇ. ಈ ಪುರಸಭೆಗೆ ಸಂಬಂಧಪಟ್ಟಂತ ವಿಷಯಗಳನ್ನು ಒಂದು ವಿಶೇಷ ಚರ್ಚೆ ಮಾಡಿಲ್ಲ ಅಂತ ನಮ್ಗೆ ಅನಿಸ್ತಾಕತ್ತೈತೆ. ಕಾಲ ಮೆಂಬರ್ನ ಆಯ್ಕೆ ಮಾಡಿ ಕಳಿಸಿವಿ ಸರ್.
ಸ್ಥಳೀಯ ಸಂಸ್ಥೆ ಅಂದ್ರೆ ನಾ ಇಲ್ಲಿ ಓದಿ ಹೇಳಿದೆ, ಸ್ಥಳೀಯ ಸಂಸ್ಥೆ ಅಂದ್ರೆ ಪಟ್ಟಣ ಪಂಚಾಯತಿ, ಪುರಸಭೆ, ಕಾರ್ಪೊರೇಷನ್ ಎಲ್ಲ ಎಲ್ಲ ಎಲ್ಲಾದ್ರ ಬಗ್ಗೆ ನಾನು ಇದು ಸರ್ಕಾರ ಕೇರಳ
ಪುರಸಭೆ ಸರ, ಪುರಸಭೆ ಸರ, ಪುರಸಭೆ ಸರ.
ಇಲ್ಲಿ ನೋಡಿ,
ಮಾದರಿ ಅಂತ ಹೇಳಿ.
ಇಲ್ಲ, ಕರೆಕ್ಟ್ ಸರ್, ನೀವು ಹೇಳೋದು ಒಪ್ಕೊಂಡೆ ನಾನು.
ಎರಡು ತಗಡಿಗೆ ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು ಸರ್.
ಭಾಷಣ ಮಾಡುವಾಗ ಜನರಲ್ ಆಗಿ ಮಾತಾಡ್ತಿರ್ತೀವಿ, ಸ್ಪೆಸಿಫಿಕ್ ಆಗಿ ಪ- ಏನು ಕೇಳಿರಲ್ಲ. ಪುರಸಭೆಯದು ನೀವು ಆ, ನಮಗೆ ಕೊಡುವಂತ ಸಿಟಿಂಗ್ ಫೀಸ್ ಆಗಲಿ ನಮಗೂ ಏನಂತೀರಿ, ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕವರ್ ಮಾಡಿ ಮಾತಾಡ್ತಾರೆ. ಅದ್ರಾಗ ಎರಡನೇ ಮಾತಿಲ್ಲ, ಹಂಡ್ರೆಡ್ ಪರ್ಸೆಂಟ್.
ಎ ಸಿ ಅವರು ಬಿಜಾಪುರ ಎ ಸಿ ಅವ್ರಿಗೆ ನಾ ಹೇಳ್ತೀನಿ, ನಾನು ಮಾತಾಡ್ತೀನಿ, ಇದ್ರ ಬದಲು ಚರ್ಚೆ ಮಾಡ್ತೀನಿ.
ಇಲ್ಲಿ ನೋಡ್ರಿ,
ರೈಟ್, ನೀವು ಏನೇನು ನನ್ನ ಗಮನಕ್ಕೆ ತಂದಿರಿ ಅಂತ ಮೊದಲ ಇಲ್ಲ, ಈಗ ಹೇಳಾಕತ್ತೀರಿ, ಈಗ ನಾಳೆ ಅವ್ರಿಗೆ ಹೇಳಿ ಅದನ್ನ ಇದು ಮಾಡಿಸ್ತೀನಿ ನಾನು.
ಸುನಿಲ್ ಗೌಡ್ರ, ಏ ಸುನಿಲ್ ಗೌಡ್ರ ಕೇಳಿ ಒಂದ್ ನಿಮಿಷ, ಎಲ್ಲಿ ಕೇಳ್ರಿ. ಮೀಟಿಂಗ್ ಮಾಡಿ ಈಗ ಒಂದೂವರೆ ತಿಂಗಳಾಗಿದೆ. ಒಂದೂವರೆ ತಿಂಗಳಿಂದ ಒಂದು ಪುರಸಭೆಯಲ್ಲಿ ಮೀಟಿಂಗ್ ಮಾಡಿದೀವಿ. ನಾ ಬಂದ ಮೇಲೆ ಎರಡು ಮೀಟಿಂಗ್ ಮಾಡಿದೀವಿ. ಮತ್ತೆ ಮತ್ತೆ ಪುನಃ ಇಲ್ಲ, ಈಗ ಅಸಿಸ್ಟೆಂಟ್ ಕಮಿಷನರ್ ಚೇಂಜ್ ಆದ, ಹೊಸದಾಗಿ ಬಂದಾನ. ಈ ತಿಂಗಳಿಗೆ ಮತ್ತೆ ಮಾಡ್ತಾರೆ. ನೀವು ಲಿಖಿತವಾಗಿ ಎಲ್ಲಾರು ಮೆಂಬರ್ಸು ನಾವು ಅವತ್ತೇ ಹೇಳಿದೀನಿ, ಪ್ರೊಸೀಜರ್ ಇದೆ, ನೀವು ಎಲ್ಲಾರು ಬರೆದು ಕೊಡ್ರಿ. ಯಾಕಂದ್ರೆ ಈಗ ಅಧ್ಯಕ್ಷ ಇಲ್ಲ, ಎಲ್ಲಾರು ಬರೆದು ಕೊಟ್ಟು ನಿಮ್ಮ ಆ, ಯಾರು ನಿಮ್ಮ ಚೀಫ್ ಆಫೀಸರ್ ಮುಖಾಂತರ ಒಂದು ಇಮಿಡಿಯೇಟ್ ಎ ಸಿಗೆ ಒಂದು ಲೆಟರ್ ಬರೀರಿ. ಚೇರ್ಮನ್ ಅವ ಇರ್ತಾನೆ, ಇಮಿಡಿಯೇಟ್ ಆಗಿ ಮಾಡ್ತಾರೆ. ಬರೆದು ಕೊಡ್ರಿ, ಬರೆದು ಕೊಡ್ರಿ.
ಸಭೆಯಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ನಾಲ್ತೋಡ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಬಸವರಾಜ್ ಗಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮೆಹಬೂಬ್ ಚೋರ್ಗಸ್ತಿ, ಕಾಂಗ್ರೆಸ್ ಮಹಿಳಾ ಘಟಕದ ಶೋಭಾ ಶೆಳ್ಳಗಿ, ಕಸಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಬಿಕೆ ಬಿರಾದಾರ್, ತಾಲೂಕ್ ಪಂಚಾಯಿತಿ ಇಒ ನಿಂಗಪ್ಪ ಮುಸಳಿ, ಬಾಪುಗೌಡ ದೇಸಾಯಿ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಪಿಡಿಒಗಳು ಸಭೆಯಲ್ಲಿ ಭಾಗವಹಿಸಿದ್ದರು. ಪಿಡಿಒ ಪಿಎಸ್ ಕಸನಕ್ಕಿ ಸ್ವಾಗತಿಸಿದರು. ಇಒ ಮಸಳಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಶಿಕ್ಷಕ ಗೋಪಾಲ್ ಹೂಗಾರ್ ನಿರೂಪಿಸಿ ವಂದಿಸಿದರು.